ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಮತ್ತೆ ಪುಡಿರೌಡಿಗಳ ಅಟ್ಟಹಾಸ ಮೆರೆದಿದ್ದಾರೆ. ಈವರೆಗೂ ಶಾಂತವಾಗಿದ್ದ ನಗರದಲ್ಲಿ ರೌಡಿಗಳ ಮತ್ತೆ ಬಾಲ ಬಿಚ್ಚಿದ್ದಾರೆ. ಕ್ಷುಲ್ಲಕ ಕಾರಣಕ್ಕೆ ಯುವಕನೊಬ್ಬನಿಗೆ ಸಾರ್ವಜನಿಕ ಸ್ಥಳದಲ್ಲಿ ಚಾಕು ಇರಿದು ಪರಾರಿಯಾಗಿರುವ ಘಟನೆ ನಗರದ ಬಾಕಳೆ ಗಲ್ಲಿಯಲ್ಲಿ ನಡೆದಿದೆ.
ವಿದ್ಯಾಧಾಮ ಕರಿಯರ್ ಅಕಾಡೆಮಿ ಸಂಸ್ಥೆಯ ವಿಶೇಷತೆಗಳು: ಗಣಿತ, ವಿಜ್ಞಾನ, ಇಂಗ್ಲಿಷ್ ಮತ್ತು ಇಂಗ್ಲಿಷ್ ಗ್ರಾಮರ್ ಈ ವಿಷಯಗಳನ್ನ ಅನುಭವಿ ಮತ್ತು ನುರಿತ ಶಿಕ್ಷಕರಿಂದ ಪರಿಣಾಮಕಾರಿ ಬೋಧನೆಯನ್ನ ಮಾಡಿಸಲಾಗುತ್ತದೆ. ಈ ಸಂಸ್ಥೆಯಲ್ಲಿ ಏಟ್ತ್, ನೈನ್ತ್, ಟೆಂತ್ ಕನ್ನಡ ಮತ್ತು ಇಂಗ್ಲಿಷ್ ಮೀಡಿಯಂ ಸಿಬಿಎಸ್ಇ ತರಬೇತಿಗಳಿಗೆ ಬೋಧನೆಯನ್ನ ಪ್ರತ್ಯೇಕವಾಗಿ ಮಾಡಲಾಗುತ್ತದೆ. ನಾಲ್ಕನೇ, ಐದನೇ ತರಗತಿಯ ವಿದ್ಯಾರ್ಥಿಗಳಿಗೆ ನವೋದಯ ಹಾಗೂ ಮುರಾರ್ಜಿ ಸೈನಿಕ ಶಾಲೆಯಲ್ಲಿ ತರಬೇತಿ ನೀಡಲಾಗುವುದು. ಪ್ರತಿ ಅಧ್ಯಾಯದ ಮೇಲೆ ಮಾದರಿ ಪರೀಕ್ಷೆಗಳನ್ನ ತೆಗೆದುಕೊಳ್ಳಲಾಗುತ್ತದೆ. ಸಂಸ್ಥೆಯ ಸೌಲಭ್ಯಗಳಾದ ಯೂನಿಫಾರ್ಮ್, ಪ್ರಿಂಟೆಡ್ ನೋಟ್ಸ್, ಬ್ಯಾಗ್ ಕೊಡಲಾಗುವುದು. ತರಬೇತಿ ಪಡೆದು ಹೋದ ವಿದ್ಯಾರ್ಥಿಗಳಿಗೆ ರಾಜ್ಯಕ್ಕೆ ಪ್ರಥಮ ಬಂದವರಿಗೆ ಐವತ್ತು ಸಾವಿರ ಸ್ಕಾಲರ್ಶಿಪ್ ಅನ್ನ ಕೊಡಲಾಗುತ್ತದೆ. ಅಷ್ಟೇ ಅಲ್ಲದೆ ತರಬೇತಿ ಜೊತೆಗೆ ವಿಜ್ಞಾನ ಪ್ರಯೋಗಾಲಯದಲ್ಲಿ ಮಕ್ಕಳಿಂದ ತಯಾರು ಮಾಡಿಸಿ ಎಕ್ಸಿಬಿಷನ್ ಮಾಡಲಾಗುತ್ತದೆ. ಉತ್ತಮ ವಸತಿ ಸೌಲಭ್ಯಗಳು, ರುಚಿ ಶುಚಿಯಾದ ಊಟದ ವ್ಯವಸ್ಥೆ ಇರುತ್ತದೆ. ಪ್ರತಿ ಮುಂಜಾನೆ ಐದು ಮೂವತ್ತಕ್ಕೆ ಯೋಗ ಜ್ಞಾನ ಮಾಡಿಸಲಾಗುತ್ತದೆ. ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ಪ್ರವೇಶಗಳು ಪ್ರಾರಂಭವಾಗಿದ್ದು ಪ್ರವೇಶಾತಿಯನ್ನ ಪಡೆಯಬಹುದು. ಆನ್ಲೈನ್ ಮುಖಾಂತರ ಪಡೆದವರಿಗೆ ರಿಯಾಯಿತಿ ಇರುತ್ತದೆ. ವಿಳಾಸ: ಶಾರದಾ ಸ್ಕೂಲ್ ರಸ್ತೆ, ಭಾರತ್ ಗ್ಯಾಸ್ ಏಜೆನ್ಸಿ ಎದುರು, Jayanagar, Dharwad. Mobile number.
Double seven nine five three one six four three six ಅಥವಾ nine one zero eight five two four six three five.
ಅಲ್ಲಿ ಗಣೇಶ್ ಪೇಟೆ ತ್ರಿವೇಣಿ ಬೇಕ್ರಿ ಕಡೆ ಸರ. ಕೇಕ್ ನಮ್ಮ ದೋಸ್ತಿನ ಬರ್ತಡೇ ಐತೆ ಅಂತ ಕೇಕ್ ತೊಗೊಂಡು ಬರಕ್ಕೆ ಹೋಗಿದ್ದು ಸರ. ಅಲ್ಲಿ ಬಂದಾರ ಸರ್ ಅವರು. ಬಂದು ಕಿರಿಕಿರಿ ಮಾಡ್ಕೊಂಡು ಹೊರಗೆ ಹೋಗಿ ಸರ್. ನಮ್ಮ ದೋಸ್ತ್ ಸೈಡ್ ನಿಂತಿದ್ದ ಸರ್. ಅಲ್ಲಿ ಸೈಡ್ ನಿಂತಿದ್ದ, ಅವ್ನಿಗೆ ಹಿಂದ್ಲಿಂತ ಹೊಡೆದು ಚಾಕು ತೊಗೊಂಡು ಓಡೋಗ್ಯಾರ ಸರ್ ಗಾಡಿ ತೊಗೊಂಡು ಅವ್ರು. ಆರ್ಲಿಂತ ಏಳು ಮಂದಿ ಸರ್ ಅವ್ರು. ನಾಲ್ಕು ನಾಲ್ಕೈದು ಮಂದಿ ಅಲ್ಲಿ ಸೈಡ್ ನಿಂತಿದ್ದು ಸರ.
ಅವ್ರದ್ದೇನು ಹೆಸರು ಗೊತ್ತಾ? ಹ್ಞೂ.
ಎರಡು ಮಂದಿ ಅವ್ರು ಮುಂದೆ ಬಂದು ಬಂದಿದ್ದು ಸರ್.
ಹ್ಞೂ.
ಏನು ಹಂಗೇನು ಇದ್ದಿದ್ದಿಲ್ಲ ಸರ್, ಏನಿಲ್ಲ ಸರ್ ಹಂಗೆ.
ಹ್ಞೂ.
ಸುಮ್ಮ ನಾವು ಕೇಕ್ ತೊಗೊಂಡು ಹೋಗಿ ಹೋಗಾಕೆ ಬಂದಿದ್ದು ಸರ್.
ಕುಡ್ದಿದ್ದ ನೆಶೆ ಒಳಗೆ ಇತ್ತು ಸರ್ ಅವ್ರು ಸರ್. ಚಾಕು ತೊಗೊಂಡು ಹೊಡೆದಾರ ಸರ್ ಎರಡು ಮಂದಿ ಸರ್. ಅಲ್ಲಿ ಸೈಡ್ ನಿಂತು ಸರ್. ಫಸ್ಟ್ ಅವ್ರಿಗೆ ಫೋನ್ ಹಚ್ಚಾರ ಸರ್ ಅವ್ರು. ಫೋನ್ ಹಚ್ಚಿ ಕೇಳಿ ಹೊಡೆದಾರ ಸರ್. ಕೇಳಿ ಹಂಗೆ ಹೋಗ್ಬಿಟ್ಟಾರ ಸರ್ ಅವ್ರು. ಹಾಂ, ಗಾಡಿ ತೊಗೊಂಡು ಬಂದು ಸರ್ ಇಬ್ಬರು ಮಂದಿ. ನನ್ನ ಹೆಸರು ಮೊಹಮ್ಮದ್ ಫಹದ್ ಸರ್.
ಶಹರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬಾಕ್ಳೆ ಗಲ್ಲಿಯಲ್ಲಿ ಈ ಘಟನೆ ನಡೆದಿದ್ದು, ಇಬ್ಬು ಸಿತಾರಾ ವಾಲೆ ಎಂಬ ಯುವಕನಿಗೆ ಮೂವರು ಯುವಕರು ಚಾಕು ಇರಿದು ಪರಾರಿಯಾಗಿದ್ದಾರೆ. ಬಾಕ್ಳೆ ಗಲ್ಲಿಯಲ್ಲಿರುವ ಬೇಕರಿಯೊಂದಕ್ಕೆ ಕೇಕ್ ತರಲು ತೆರಳಿದ್ದ ಇಬ್ಬು ಸಿತಾರಾ ವಾಲೆ ಏಕಾಏಕಿ ಅಟ್ಯಾಕ್ ಮಾಡಿರುವ ಮೂವರು ಯುವಕರು ಚಾಕುವಿನಿಂದ ತಲೆ ಮತ್ತು ಕಿವಿ ಭಾಗಕ್ಕೆ ಇರಿದು ಪರಾರಿಯಾಗಿದ್ದಾರೆ. ಪರಿಣಾಮ ಯುವಕನ ತಲೆ ಹಾಗೂ ಕಿವಿ ಗಂಭೀರವಾಗಿ ಗಾಯಗಳಾಗಿದ್ದು, ಚಿಕಿತ್ಸೆಗಾಗಿ ಕೆಎಂಸಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. Kranti Samachar, ಧಾರವಾಡ.